ವರ್ಷದ ಮೊದಲ ಹಬ್ಬ ಸಂಕ್ರಮಣ. ಉತ್ತರಾಯಣ ಪಥ ಬದಲಿಸುವ ಸಂಕ್ರಾಂತಿ ಹಬ್ಬವನ್ನು uttar karnataka ಭಾಗದಲ್ಲಿ ವಿಶೇಷವಾಗಿ ಆಚರಿಸಲಾಯಿತು. ಬಗೆ ಬಗೆಯ ತಿಂಡಿ ತಿನಿಸುಗಳು ಒಂದೆಡೆ ತಂದಿಟ್ಟು ಹಾಡಿನಲಿದು ಮಹಿಳೆಯರು ಸಂಭ್ರಮದಿಂದ ಆಚರಿಸಿದ್ರು. ಈ ಕುರಿತು ಒಂದು ವಿಶೇಷ ವರದಿ ಇಲ್ಲಿದೆ. ತಾಯಿ ಗಂಗವ್ವನ ಪೂಜೆ ಮಾಡಿ ಮನಸ್ಸಿನಲ್ಲಿ ಮೈಲಿಗೆ ತೊಳಿಯಕ್ಕ ಎಂದು ಸಂಕ್ರಾಂತಿ ಹಬ್ಬದ ಹಾಡನ್ನು ಹಾಡುತ್ತಿರುವ ಮಹಿಳೆಯರು, ಬಣ್ಣ ಬಣ್ಣದ ಇಳಕಲ್ ಸೀರೆಯುಟ್ಟು ಆಭರಣಗಳನ್ನು ಧರಿಸಿರುವ ಮಹಿಳೆಯರು ಹಾಡುತ್ತಾ ನಲಿಯುತ್ತಾ ಮೂರ್ತಿ ಪೂಜೆ ಮಾಡಿ ಸಂಭ್ರಮದಿಂದ ಸಂಕ್ರಾಂತಿ ಆಚರಿಸಿದ್ರು. ಧಾರವಾಡದ ಜನಪದ ಶೋಧನಾ ಕೇಂದ್ರದ ಸದಸ್ಯರು ರಂಗಾಯಣದ ಆವರಣದಲ್ಲಿ ತಮ್ಮ ಮನೆಯಿಂದ ಖುಷಿ ಖುಷಿಯಿಂದ ಒಂದೊಂದು ಬಗೆಯ ಅಡುಗೆ ಮಾಡಿಕೊಂಡು ಬಂದು ಹಬ್ಬ ಆಚರಿಸಿ ಸಂಭ್ರಮಿಸಿದ್ರು. ಖಡಕ್ ರೊಟ್ಟಿ, ಸಜ್ಜಿ ರೊಟ್ಟಿ, ರಾಗಿ ರೊಟ್ಟಿ, ಎಳ್ ಹಚ್ಚಿದ ರೊಟ್ಟಿ, ಮಾದ್ಲಿ, ಎಣ್ಣೆಗಾಯಿ ಪಲ್ಯ, ಕೆಂಪು ಚಟ್ನಿ, ಶೇಂಗಾದ ಹೋಳ್ಗಿ, ಮೊಸರನ್ನ, ಪುಳಿಯೋಗರೆ, ಮಸಾಲಾ ರೈಸ್, ಮೊಸರು ಸೇರಿದಂತೆ ವಿವಿಧ ಬಗೆಯ ಭಕ್ಷ್ಯಗಳನ್ನು ಸವಿದು ಸಂತಸ ಪಟ್ಟರು.
ಪ್ರತಿ ವರ್ಷ ಈ ಉತ್ತರ ಕರ್ನಾಟಕದ ಎಲ್ಲ ಹಬ್ಬಗಳನ್ನ ಸಾರ್ವಜನಿಕವಾಗಿ ನಾವು ಮಾಡ್ಕೋತಾ ಬಂದೀವಿ. ಇವತ್ತು ಸಂಕ್ರಮಣ ಪ್ರತಿ ವರ್ಷದಂತೆ ಎಲ್ಲ ಹೆಣ್ಮಕ್ಳು ನಾವು ಸೇರಿ ಮನಿಯೊಳಗನ ಅಡಿಗೆ ಎಲ್ಲ ಮಾಡ್ಕೊಂಡು ಬಂದು ರೊಟ್ಟಿ, ಎಳ್ಳು ಹಚ್ಚಿದ ರೊಟ್ಟಿ, ಸಜ್ಜೆ ರೊಟ್ಟಿ, ಶೇಂಗಾ ಚಟ್ನಿ, ಗುರೇಳ್ ಚಟ್ನಿ, ಅಗಸಿ ಚಟ್ನಿ, ಇದು ವಿಧ ವಿಧವಾದಂಥ ಚಟ್ನಿಗಳು, ಕರಿಂಡಿ, ಆಮೇಲೆ ತರಕಾರಿಗಳಂತೂ ಈ ಕಾಲದೊಳಗೆ ಬೆಳೆಯುವಂತ ಎಲ್ಲ ಎಣ್ಗಾಯಿ ಆಗಿರಬಹುದು, ಅವರೆಕಾಳು, ಭಾಜಿ ಪಲ್ಯ, ಹಿಂಗ ಪ್ರತಿಯೊಂದು ಪಲ್ಯಗಳನ್ನ ಈ ಎಲ್ಲ ವೆರೈಟಿಗಳನ್ನ ಮಾಡ್ಕೊಂಡು ಬಂದು ಎಲ್ಲರೂ ನಾವು ಇಲ್ಲಿ ಸಾರ್ವಜನಿಕವಾಗಿ ನಮ್ಮ ಸಹೋದರಿಯರೆಲ್ಲ ಸೇರಿ ನಾವು ಊಟ ಮಾಡ್ತೀವಿ. ಇವತ್ತು ಭೋಗಿ ಹಬ್ಬದ ಭೋಗಿ ದಿನ ನಾವೇನು ಎಲ್ಲ ಪಲ್ಯ ತರಕಾರಿಗಳನ್ನ ಮಾದ್ಲಿ, ಮುಖ್ಯವಾಗಿ ಮಾದ್ಲಿ ಮಾದ್ಲಿ ಹಬ್ಬವನ್ನ ನಾವಿವತ್ತು ಇಲ್ಲಿ ಮಾಡಿ ಆ ಮಾದ್ಲಿ ಉಂಡು ಎಲ್ಲರೊಂದಿಗೆ ಎಳ್ಳು ಬೆಲ್ಲ ಹಂಚಿ ಆ ಕರಿ ಕಳ್ಕೊಳ್ಳುವಂತ ಕಾರ್ಯವನ್ನು ನಾವು ಮಾಡ್ತೀವಿ. ಅದೇ ಒಂದು ಬಸಲಿಂಗ ಹಿರೇಮಠ ಅವರು ಇದ್ದಾಗಿಂದ ಜನಪದ ಸಂಶೋಧನಾ ಕೇಂದ್ರಕ್ಕ ಇದೊಂದು ಜವಾಬ್ದಾರಿಯನ್ನು ಅವ್ರು ವಹಿಸಿದ್ದಾರೆ. ಆ ಪ್ರತಿ ಹಬ್ಬಗಳನ್ನ ನಾವು ಸಾರ್ವಜನಿಕವಾಗಿ ಮಾಡ್ಬೇಕು, ಮಕ್ಕಳಿಗೆಲ್ಲ ಗೊತ್ತಾಗ್ಬೇಕು, ಯುವ ಜನಾಂಗಕ್ಕೆ ಗೊತ್ತಾಗ್ಬೇಕು. ಇವತ್ತು ಇರುವಂತ ಹಬ್ಬಗಳು ಮರ್ತು ಹೋಗ್ಬಾರ್ದು ನಾಳೆ ಅನ್ನುವ ಕಾರಣಕ್ಕ ಇವುಗಳನ್ನ ನಾವೆಲ್ಲರೂ ಸೇರಿ ಹಬ್ಬವನ್ನ ಆಚರಿಸ್ತೀವಿ.
ಮುಂಗಾರು ಮಳೆ ಕೈಕೊಟ್ಟ ಹಿನ್ನೆಲೆಯಲ್ಲಿ ಬರಗಾಲದ ಮಧ್ಯೆಯೂ ಗ್ರಾಮೀಣ ಭಾಗದಲ್ಲಿ ಸಂಕ್ರಾಂತಿ ಕಳೆಗುಂದಿದೆ. ಹೀಗಾಗಿ ಶಹರದ ಮಹಿಳೆಯರು ಈ ರೀತಿಯಾಗಿ ಹಬ್ಬ ಆಚರಿಸಿದ್ದಾರೆ. ಎಷ್ಟೋ ಹಬ್ಬಗಳು ಮತ್ತು ಸಂಪ್ರದಾಯಗಳು ನಶಿಸಿ ಹೋಗುತ್ತಿರುವ ಬೆನ್ನಲ್ಲೇ ಇನ್ನೂ ಕೆಲ ಆಚರಣೆಗಳು ಚಾಲ್ತಿಯಲ್ಲಿವೆ. ಪ್ರತಿ ವರ್ಷವೂ ಸಂಭ್ರಮದಿಂದ ಸಂಕ್ರಾಂತಿ ಆಚರಿಸುವ ಜಾನಪದ ಸಂಶೋಧನಾ ಕೇಂದ್ರದ ಸದಸ್ಯರು ಈ ಬಾರಿಯೂ ವರ್ಷದ ಮೊದಲ ಹಬ್ಬ ಸಂಕ್ರಮಣವನ್ನು ಆಚರಿಸಿ ಖುಷಿಪಟ್ಟರು.
ಇನ್ನು ಇದರಲ್ಲಿ ಬೆಂಗಳೂರಿನಿಂದ ಮದುವೆಯಾದ ಬಳಿಕ ಧಾರವಾಡಕ್ಕೆ ಬಂದ ಮಹಿಳೆಯರು ಇದ್ದರು. ಅವರೆಲ್ಲರಿಗೆ ಈ ಸಂಕ್ರಾಂತಿ ಸಂಭ್ರಮ ಹೊಸದರಂತೆ ಕಂಡಿತು. ಅಚ್ಚರಿಯಿಂದ ನೋಡುತ್ತಲೇ ಸಂಭ್ರಮಿಸಿದ್ರು.
ಆಕ್ಚುಲಿ ನಾವು ಬೆಂಗಳೂರಲ್ಲೇ ಬೆಳೆದಿದ್ದು. ಈಗ ಟೂ ಇಯರ್ಸ್ ಆಯ್ತು ನಾನು ಈ ಸೈಡ್ ಬಂದ್ಬಿಟ್ಟು. ಆ ನನಗೂ ಹಬ್ಬ ಅದೆಲ್ಲ ಬೆಂಗಳೂರಲ್ಲಿ ಅಷ್ಟಕ್ಕಷ್ಟೇ, ನಾವು ಓದುದು ಅದಷ್ಟೇ ಇದ್ವಿ. ಇಲ್ಲಿ ಎಲ್ಲಾರು ಬಂದು ಎಲ್ಲ ಹಬ್ಬ ಮಾಡಿ ಎಲ್ರು ಸೇರಿ ಫುಲ್ ಎಂಜಾಯ್ ಮಾಡ್ತೀವಿ. ಮತ್ತೆ ಹಬ್ಬಗಳೆಲ್ಲ ಮನೆಗ್ ಮಾತ್ರ ಸೀಮಿತ ಆಗ್ಬಾರ್ದು. ಈ ತರ ಎಲ್ರು ಬಂದು ಎಲ್ಲಾರು ಸೇರಿ ಮಾಡಿದ್ರೇನೆ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಎಲ್ರು ಮನೆಯಿಂದ ಅಡ್ಗೆ ಮಾಡ್ಕೊಂಡ್ ಬಂದಿದ್ದಾರೆ, ಎಲ್ಲ ತಿಂದು ಎಂಜಾಯ್ ಮಾಡಿ ಹೋಗ್ತಾರೆ. ಈಗ
ನೀವೇನ್ ಮಾಡ್ಕೊಂಡ್ ಬಂದ್ರಿ?
ನಾವು ಆಕ್ಚುಲಿ ಪುಳಿಯೋಗರೆ ಮಾಡಿರೋದು, ರೊಟ್ಟಿ ಮತ್ತೆ ಪುಳಿಯೋಗರೆ ಮಾಡಿರೋದು ನಾವು ಮನೆಯಿಂದ. ಮಾದ್ಲಿ ಮಾಡ್ಬೇಕು ಅನ್ಕೊಂಡಿದೀವಿ, ಯಾಕಂದ್ರೆ ಬೆಂಗಳೂರಲ್ಲೆಲ್ಲ ನಾವ್ ಇದೆಲ್ಲ ಮಾಡೋದೇ ಇಲ್ಲ. ಬರೀ ಅಷ್ಟೇ ಮನೆಗೆ ಎಳ್ಳು ಬೆಲ್ಲ ಕೊಡೋದು, ಕಬ್ಬು ಅದೆಲ್ಲ ಕೊಡೋದು ಅಷ್ಟೇ ಇರೋದು ಬೆಂಗಳೂರಲ್ಲಿ. ಬಟ್ ಇಲ್ಲಿ ಒಂಥರ ಹೊಸಾದು ನೋಡಿ ತುಂಬಾನೇ ಖುಷಿ ಆಯ್ತು ಹೇಳ್ಬೇಕಂದ್ರೆ. ಮತ್ತೆ ಎಲ್ಲಾರ್ಗು ಹ್ಯಾಪಿ ಸಂಕ್ರಾಂತಿ.
ಕಳೆದ ಕೆಲವು ವರ್ಷಗಳಿಂದ ಈ ರೀತಿಯಾಗಿ ಹಬ್ಬಗಳನ್ನು ಆಚರಣೆ ಮಾಡುತ್ತಿರುವ ಜಾನಪದ ಸಂಶೋಧನಾ ಕೇಂದ್ರದ ಮಹಿಳೆಯರು ಈ ಸಲವೂ ಸಂಭ್ರಮದಿಂದ ಆಚರಿಸಿದ್ರು. ನಶಿಸಿರುವ ಕೆಲ ಸಂಪ್ರದಾಯಗಳನ್ನು ಉಳಿಸಿಕೊಂಡು ಹೋಗುತ್ತಿರುವುದು ಸಂತಸದ ವಿಷಯವಾಗಿದೆ. Nine live news Dharwad, rise of news Dharwad.